ನಮಸ್ತೆ ಸ್ನೇಹಿತರೆ, ಇವತ್ತು ಪ್ರಥಮ B A K S O ಯುನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಕೆ ಎಸ್ ಒ ಯು ಅಲ್ಲಿ ಪ್ರಥಮ ಬಿ ಎಗೆ ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾರೆಲ್ಲ ಪ್ರಥಮ ಬಿ ಎಗೆ ಇವಾಗ ಸೇರಿದ್ದೀರೋ ಅವರೆಲ್ಲರ ಜೊತೆಗೆ ನಾನಿದ್ದೇನೆ. ನಿಮ್ಮ ಯಾವುದೇ ರೀತಿಯ ಪಾಠಗಳಲ್ಲಿ ಯಾವುದೇ ರೀತಿಯ ಮಾಹಿತಿಗಳು ಬೇಕಾಗಿದ್ದರೆ ಅದರ ವಿವರಣೆಯನ್ನು ನಾನು ಕೊಡ್ತೇನೆ. ಹಾಗೆಯೇ ನಿಮಗೆ ಯಾವ ವಿಷಯ ಕಷ್ಟ ಅಂತ ಅನ್ನಿಸ್ತದೋ ಅದನ್ನೇನು ಮಾಡಿ ಆರಂಭದಲ್ಲಿ ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಆರು ವಿಷಯಗಳಿದೆ, ಆರು ವಿಷಯಗಳ ಪರೀಕ್ಷೆ ಇರ್ತದೆ. ಎಲ್ಲ ಪರೀಕ್ಷೆಗೂ ಕೂಡ ಒಂದು ದಿವಸ ಅಥವಾ ಎರಡು ದಿವಸ ಅಥವಾ ಮೂರು ಈ ರೀತಿಯಾದ ರಜೆಗಳಿರ್ತದೆ. ರಜೆಗಳನ್ನು ಕೊಟ್ಟು ಅವರು ಪರೀಕ್ಷೆಗಳೆಲ್ಲ ಇರ್ತದೆ. ಈಗ ಫಸ್ಟ್ ಇಯರ್ ಇರ್ಬೋದು, ಸೆಕೆಂಡ್ ಇಯರ್ ಇರ್ಬೋದು, ಎರಡು ವರ್ಷಕ್ಕೂ ಕೂಡ ನಡುವಲ್ಲಿ ಕೆಲವೊಂದು ದಿವಸ ರಜೆಗಳಿರ್ತದೆ. ಆದರೆ ಯಾವಾಗ ನೀವು ಮೂರನೇ ವರ್ಷಕ್ಕೆ ಹೋಗ್ತೀರೋ ಆವಾಗ ರಜೆಗಳು ಕಡಿಮೆ ಇರ್ತದೆ. ಅಂದರೆ ಕಂಟಿನ್ಯೂಸ್ ಆಗಿ ಎಕ್ಸಾಮ್ ಮಾಡ್ತಾರೆ, ಅಂದರೆ ಪ್ರತಿ ದಿವಸ ಸಹ ಪರೀಕ್ಷೆ ಇರುವಂಥದ್ದನ್ನು ಮಾಡ್ತಾರೆ. ಕೆಲವೊಂದು ದಿವಸಗಳಷ್ಟೇ ರಜೆ ಇರುವಂಥದ್ದು ಕೆಲವೊಂದು ವಿಷಯಕ್ಕೆ ಮಾತ್ರ. ಇಲ್ಲದಿದ್ದರೆ ಏನು ಮಾಡ್ತಾರೆ, ಅದು ದಿ ಪ್ರತಿ ದಿವಸ ಕೂಡ ಪರೀಕ್ಷೆ ಇರ್ತದೆ. ಯಾರೆಲ್ಲ ಪ್ರಥಮ ಬಿ ಎ ವಿದ್ಯಾರ್ಥಿಗಳಾಗಿದ್ದೀರೋ ಅವರಿಗೆ, ಯಾರೆಲ್ಲ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸವನ್ನು ತಗೊಂಡಿದ್ದೀರೋ ಅವರಿಗಾಗಿ ನಾನು ಈ ಒಂದು ಕೆಲವೊಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ತೆಗೆದುಕೊಂಡಿರುವಂತಹ ವಿಷಯ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ, ಹಾಗೆ ಅದರ ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್ ಮತ್ತೊಂದು ಸಬ್ಜೆಕ್ಟ್ ಇದೆ, ಅದು ಭಾರತದ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ. ಎಲ್ಲವೂ ಕೂಡ ನಾವು ಓದ್ಕೊಂಡ್ರೆ ತುಂಬ ಸುಲಭ ಇದೆ. ಹಾಗೆಯೇ ಪರೀಕ್ಷೆಯ ಹಿಂದಿನ ದಿವಸ ನೀವು ಓದ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ಅದೇನಾಗ್ತದೆ ಅಂದರೆ ನಮಗೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಎಲ್ಲವನ್ನು ಕವರ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಇವತ್ತಿನಿಂದಲೇ ನಿಮ್ಮ ಒಂದು ಅಭ್ಯಾಸವನ್ನು ಆರಂಭ ಮಾಡಿ ಸ್ನೇಹಿತರೆ. ಯಾವ ರೀತಿ ಅಭ್ಯಾಸ ಆರಂಭ ಮಾಡಬೇಕು, ಯಾವ ರೀತಿಯ ಟೈಮ್ ಟೇಬಲನ್ನು ಹಾಕ್ಕೊಳ್ಬೇಕು, ಯಾವ ರೀತಿ ಪಾಯಿಂಟ್ಸ್ಗಳನ್ನು ಮಾಡಬೇಕು, ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಯಾಕಂದರೆ ಕೆ ಎಸ್ ಒ ಯು ವಿದ್ಯಾರ್ಥಿಗಳಿಗೆ ಬೇರೆ ಯಾವುದೇ ರೀತಿಯ ಪಾಠ ಪ್ರವಚನಗಳು ನಡೆಯುವುದಿಲ್ಲ, ನಾವಾಗಿಯೇ ಓದ್ಕೊಳ್ಬೇಕು. ಯಾವಾಗ ನೀವು ಅಡ್ಮಿಷನ್ ಮಾಡ್ಕೊಳ್ತೀರ ಅದಾದ ನಂತರ ಅವರೇ ನಮಗೆ ಪುಸ್ತಕಗಳನ್ನು ಕೊಡ್ತಾರೆ. ಇದೆಲ್ಲವೂ ಕೂಡ ಕೆ ಎಸ್ ಒ ಯು ವಿದ್ಯಾರ್ಥಿಗಳಿಗೆ ಸಿಗುವಂತಹ ಪುಸ್ತಕಗಳು. ಅವರು ಪ್ರತಿ ವರ್ಷವೂ ಕೂಡ ನಿಮಗೆ ಪ್ರಥಮ ಬಿ ಎಗೆ ನೀವು ಸೇರಿದ ನಂತರ ಅಥವಾ ಪರ ಪ್ರಥಮ ಬಿ ಎ ಇರ್ಬೋದು, ಬಿ ಕಾಮ್ ಇರ್ಬೋದು, ಇನ್ಯಾವುದೇ ರೀತಿಯ ಕೋರ್ಸ್ಗಳಿರ್ಬೋದು, ಅದಕ್ಕೆ ಸೇರಿದ ನಂತರ ನಿಮಗೆ ಅವರು ಪುಸ್ತಕಗಳನ್ನು ಕೊಡ್ತಾರೆ. ಒಂದು ವೇಳೆ ಪುಸ್ತಕಗಳು ಖಾಲಿಯಾಗಿದ್ದರೆ ಅವರು ಸ್ವಲ್ಪ ತಡವಾಗಿ ಪುಸ್ತಕಗಳನ್ನು ಕೊಡ್ತಾರೆ. ಆದರೆ ನೀವೇನು ಮಾಡಬೇಕು ಅಂದರೆ ಅವರಿಗೆ ಪದೇ ಪದೇ ಫೋನನ್ನು ಮಾಡಿ ಅವರ ಹತ್ರ ವಿಚಾರಿಸಬೇಕಾಗ್ತದೆ. ನಿಮ್ಮ ನಿಮ್ಮ ಆಫೀಸ್ಗಳಲ್ಲಿ ಅಂದರೆ ನಿಮ್ಮ ಊರುಗಳಲ್ಲಿ ನೀವು ಎಲ್ಲಿ ನೀವು ಕೆ ಎಸ್ ಒ ಯುಗೆ ನೀವು ಅಡ್ಮಿಷನ್ ಆಗಿರ್ತೀರೋ ಅಲ್ಲಿ ನೀವು ಫೋನ್ ಮಾಡಿ ಪ್ರತಿ ಸಲ ವಿಚಾರಿಸಬೇಕು, ಪುಸ್ತಕ ನಮಗೆ ಸಿಗಲಿಲ್ಲ, ನಮಗೆ ಯಾವಾಗ ಪುಸ್ತಕ ಬರ್ತದೆ ಅಂತ ಕೇಳಿ ತಿಳ್ಕೊಳ್ಬೇಕು. ಯಾಕಂದರೆ ಅವರಾಗಿ ನಿಮಗೆ ಫೋನ್ ಯಾವತ್ತೂ ಮಾಡೋದಿಲ್ಲ, ಅಥವಾ ಅವರಿಗೆ ತುಂಬಾ ಬೇರೆ ಬೇರೆ ಕಮಿಟ್ಮೆಂಟ್ಗಳಿರುವ ಕಾರಣ ನಮಗೆ ಅವರು ಫೋನ್ ಮಾಡೋದಿಲ್ಲ. ನಾವೇ ಅದನ್ನು ವಿಚಾರಿಸ್ತಾ ಇರಬೇಕು, ಇಲ್ಲದಿದ್ದರೆ ನಮಗೆ ಪುಸ್ತಕಗಳು ಸಿಗುವುದಿಲ್ಲ. ನಾವು ಕೇಳ್ತಾ ಇದ್ದರೆ ಅವರು ಪುಸ್ತಕ ಬಂದ ತಕ್ಷಣ ನಮಗೆ ಅದನ್ನು ಕೊಡ್ತಾರೆ. ಆದ್ದರಿಂದ ಯಾರೆಲ್ಲ ಪ್ರಥಮ B A K S O ಯುನಲ್ಲಿ ಪ್ರಥಮ ಬಿ ಎ ವಿದ್ಯಾರ್ಥಿಗಳಾಗಿದ್ದೀರೋ, ಈಗಾಗಲೇ ಅಡ್ಮಿಷನ್ ಮಾಡ್ಕೊಂಡಿದ್ದೀರಾ, ನಿಮಗೆ ಪುಸ್ತಕಗಳು ಸಿಗಲಿಲ್ಲ ಅಂತಾದರೆ ಅವರ ಹತ್ರ ಕೇಳ್ಕೊಳ್ಳಿ. ಇದು ಬೇರೆಲ್ಲ ಕಡೆ ನೀವು ಹೋಗಿ ಕೇಳಿದರೆ ಈ ಪುಸ್ತಕಗಳು ಸಿಗುವುದಿಲ್ಲ ಸ್ನೇಹಿತರೆ. ನೀವೇನು ಮಾಡಬೇಕು, ನೀವು ಎಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರ ಅಲ್ಲಿಗೆ ಫೋನ್ ಮಾಡಿ, ಅಥವಾ ನೀವು ಅಲ್ಲಿಗೆ ಖುದ್ದಾಗಿ ಹೋಗಿ ಅವರಲ್ಲಿ ಮಾತನಾಡಿ ಪುಸ್ತಕಗಳನ್ನು ತಗೊಂಡು ಬರಬೇಕು. ಅಥವಾ ಅವರು ನಿಮಗೆ ಹೇಳ್ತಾರೆ ಯಾವ ಡೇಟಿಗೆ ಪುಸ್ತಕಗಳು ಸಿಗ್ತದೆ, ಆ ಸಮಯಕ್ಕೆ ಬನ್ನಿ ಅಂತ ಹೇಳ್ತಾರೆ. ಆ ದಿವಸ ಹೋಗಿ ನೀವು ಪುಸ್ತಕಗಳನ್ನು ತಗೊಳ್ಬೇಕು. ಮೊದಲನೇದಾಗಿ ನಾನು ಹೇಳುವಂಥದ್ದು, ಇದರಲ್ಲಿ ಆರು ವಿಷಯಗಳಿದೆ ಅಲ್ವಾ? ಅದರಲ್ಲಿ ನಿಮಗೆ ಯಾವುದು ಕಷ್ಟ ಅಂತ ಅನ್ನಿಸ್ತದೆ ಅಂತ ಹೇಳಿದರೆ ಎಲ್ಲವೂ ಕೂಡ ಕಷ್ಟ ಅಂತ ಅನ್ನಿಸ್ತದೆ ನಮಗೆ. ಯಾಕೆ? ಯಾಕಂದರೆ ಇಲ್ಲಿ ನಮಗೆ ಪಾಠ ಮಾಡಲಿಕ್ಕೆ ಯಾವುದೇ ರೀತಿಯ ಟೀಚರ್ಗಳಿಲ್ಲ ಅಥವಾ ನಮಗೆ ಕ್ಲಾಸ್ಗಳಿಲ್ಲ. ನಾವೇನು ಮಾಡ್ತೇವೆ, ಹಗಲಿನಲ್ಲಿ ಕೆಲಸಕ್ಕೆಲ್ಲ ಹೋಗ್ತೇವೆ. ಎಷ್ಟೋ ಜನಗಳು ಹಗಲಿನಲ್ಲಿ ಕೆಲಸಕ್ಕೆ ಹೋಗಿರ್ತೀರ, ಅಥವಾ ಕೆಲವರು ಪುಟ್ಟ ಪುಟ್ಟ ಮಕ್ಕಳಿರುವಂಥವರೆಲ್ಲರೂ ಕೂಡ ಕೆ ಎಸ್ ಒ ಯುಗೆ ವಿದ್ಯಾಭ್ಯಾಸಕ್ಕೆ ಸೇರಿರ್ತೀರ. ಅಂತಹ ಸಂದರ್ಭದಲ್ಲಿ ಹಗಲಿನ ಸಮಯದಲ್ಲಿ ನಮಗೆ ಓದ್ಕೊಳ್ಳಿಕ್ಕೆ ಸಮಯ ಸಾಕಾಗೋದಿಲ್ಲ, ಸಮಯ ಇರುವುದಿಲ್ಲ ಅಲ್ವಾ? ನಾವು ತರಗತಿಗೂ ಕೂಡ ಹೋಗುವುದಿಲ್ಲ. ನಮಗೆ ಯಾವುದೇ ರೀತಿಯ ಪಾಠಗಳನ್ನು ಹೇಳಿಕೊಳ್ಳು ಹೇಳಿಕೊಡು ಹೇಳಿಕೊಡಲಿಕ್ಕೆ ಅಲ್ಲಿ ಕೆ ಎಸ್ ಒ ಯುನಲ್ಲಿ ಯಾವುದೇ ನಿಮಗೆ ಟೀಚರ್ಸ್ ನಮಗೆ ಇರುವುದಿಲ್ಲ. ನಾವೇ ಅದನ್ನು ಓದ್ಕೊಳ್ಬೇಕಾಗಿರೋದ್ರಿಂದ ನಮಗೆ ಎಲ್ಲ ಸಬ್ಜೆಕ್ಟ್ ಕೂಡ ಕಷ್ಟ ಅಂತ ಅನ್ನಿಸ್ತದೆ. ಈ ಎಲ್ಲ ಪುಸ್ತಕಗಳನ್ನು ನೋಡಿದಾಗ ನಮಗೆ ಏನು ಅನ್ನಿಸ್ತದೆ ಅಂದರೆ, ಇದನ್ನು ಯಾವಾಗ ನಾನು ಓದೋದು, ಯಾವಾಗ ಇದನ್ನು ಓದಿ ಮುಗಿಸಲಿಕ್ಕೆ ಸಾಧ್ಯ, ಇಷ್ಟೊಂದು ಪುಟಗಳಿದೆ. ಒಂದೊಂದು ಪುಸ್ತಕ ಕೂಡ ಸಾಧಾರಣವಾಗಿ ಇನ್ನೂರು ಮುನ್ನೂರು ಪುಟಗಳಷ್ಟನ್ನು ಕಾಣ್ಬೋದು ನಾವು. ಇನ್ನೂರ ಅರವತ್ತೈದು, ಮುನ್ನೂರು, ಕೆಲವೊಂದು ಪುಸ್ತಕಗಳು ಇನ್ನೂ ಕೂಡ ದಪ್ಪ ಇರ್ತದೆ. ಯಾವಾಗ ಇದನ್ನೆಲ್ಲ ನಾನು ಓದಿ ಮುಗಿಸುವುದು, ಯಾವಾಗ ನನಗೆ ಓದಲಿಕ್ಕೆ ಸಾಧ್ಯವಾ ಅಂತ ನಮಗೆ ಅನ್ನಿಸ್ತದೆ. ಯಾಕಂದರೆ ಎಂಬತ್ತು ಮಾರ್ಕಿಗೆ ನಾವು ಪರೀಕ್ಷೆಯನ್ನು ಬರಿಬೇಕಾಗ್ತದೆ. ಎಂಬತ್ತು ಮಾರ್ಕಿಗೆ ಬರೆಯುವ ಪರೀಕ್ಷೆ ಮತ್ತು ಇಪ್ಪತ್ತು ಮಾರ್ಕ್ ಅಸೈನ್ಮೆಂಟಿಗೆ ಸಿಗುವಂಥದ್ದು. ಮೊದಲನೆಯದಾಗಿ ನಾನು ಹೇಳುವಂಥದ್ದು, ಅವರು ನಮಗೆ ಅಡ್ಮಿಷನ್ ಆದ ತಕ್ಷಣ ಸ್ವಲ್ಪ ಸಮಯದಲ್ಲಿ ಅಸೈನ್ಮೆಂಟನ್ನು ಬರೀಲಿಕ್ಕೆ ಹೇಳ್ತಾರೆ. ಅದನ್ನು ಕೂಡ ನೀವೇ ವಿಚಾರಿಸಬೇಕು ಸ್ನೇಹಿತರೆ. ಗೂಗಲಲ್ಲಿ ಸರ್ಚ್ ಮಾಡಬೇಕು ಅಥವಾ ಅಲ್ಲಿ ಆಫೀಸಲ್ಲಿ ಕೇಳ್ತಾ ಇರಬೇಕು, ಅಸೈನ್ಮೆಂಟ್ ಕ್ವಶನ್ನನ್ನು ಬಿಟ್ಟಿದ್ದಾರಾ, ಅಸೈನ್ಮೆಂಟಿಗಿರುವಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದಾರಾ ಅಂತ. ಇಲ್ಲದ್ರೆ ನಮಗೆ ಗೊತ್ತಾಗೋದಿಲ್ಲ. ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ಅವಾಗ ಅವರು ಹೇಳ್ತಾರೆ, ಅವರು ಇವತ್ತು ಹೇಳ್ತಾರೆ, ನಾಳೆ ಹೇಳ್ತಾರೆ ಅಂತ ನಾವು ಕಾ ಕಾದು ಕುಳಿತರೆ ಅಸೈನ್ಮೆಂಟಿನ ಡೇಟೇ ಮುಗಿದು ಹೋಗ್ತದೆ. ಯಾಕಂದರೆ ನನಗೆ ಇದು ಆದಂಥ ಅನುಭವವನ್ನು ನಿಮಗೆ ನಾನು ಹೇಳ್ತಾ ಇರುವಂಥದ್ದು. ನಾನು ಕೂಡ ಕೆ ಎಸ್ ಒ ಯುನಲ್ಲಿಯೇ ಕೂಡ ವಿದ್ಯಾಭ್ಯಾಸವನ್ನು ಮಾಡಿದ್ದರಿಂದ ನಾನು ನನಗೆ ಆದಂಥ ಅನುಭವವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾಕಂದರೆ ನಾನು ಯಾವಾಗ ಈ K S O U ವಿದ್ಯಾಭ್ಯಾಸಕ್ಕೆ ಸೇರಿಕೊಂಡೆನೋ ಅದಾದ ನಂತರ ನಾನು ಪ್ರತಿ ದಿವಸ ಯೋಚನೆ ಮಾಡ್ತಾಯಿದ್ದೆ, ಯಾವಾಗ ಇವರದ್ದು ಅಸೈನ್ಮೆಂಟ್ ಬರಿಬೇಕು ಅಂತ ಗೊತ್ತಿತ್ತು. ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಯಾಕೆ ಯಾವುದನ್ನು ಬರಿಬೇಕು, ಯಾವ ಪ್ರಶ್ನೆಗಳನ್ನು ಬರಿಬೇಕು ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ಮಾಹಿತಿ ಕೂಡ ನನಗೆ ಹೇಳಿರಲಿಲ್ಲ. ಅದಾದ ನಂತರ ಏನಾಯಿತು, ಸ್ವಲ್ಪ ದಿವಸ ಮೇಲೆ ಅವರಿಗೆ ಆಫೀಸಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಹೇಳಿದರು, ಇವಾಗಲೇ ಅಸೈನ್ಮೆಂಟನ್ನು ಬಿಟ್ಟಿದ್ದೇವೆ, ಪ್ರಶ್ನೆಯನ್ನು ಕೂಡ ಕೊಟ್ಟಿದ್ದೇವೆ, ಈಗಾಗಲೇ ಲಾಸ್ಟ್ ಡೇಟ್ ಕೂಡ ಬಂತು ಅಂತ ಹೇಳ್ತಾರೆ. ಆವಾಗ ನಾವೇನು ಏನು ಮಾಡ್ತೇವೆ, ಗಡಿಬಿಡಿಯಲ್ಲಿ ಹೇಗೆ ನಾನು ಆರು ಸಬ್ಜೆಕ್ಟ್ನ ಅಸೈನ್ಮೆಂಟನ್ನು ಬರೀಬೇಕು, ಏನು ಮಾಡೋದು ಅಂತ ನಮಗೆ ಟೆನ್ಷನ್ ಆಗ್ತದಲ್ವ. ಅದಕ್ಕೋಸ್ಕರ ನಾವು ಮೊದಲೇ ವಿಚಾರಿಸ್ತಾ ಇರಬೇಕು. ಯಾವಾಗ ನಿಮಗೆ ಅಡ್ಮಿಷನ್ ಆಗ್ತದೋ ಅದಾದ ತಕ್ಷಣ ನೀವು ಫೋನ್ ಮಾಡಿ ಅಥವಾ ಅಲ್ಲಿಗೆ ಹೋಗಿ ನೀವು ಕೇಳಬೇಕು, ಯಾವಾಗ ಅಸೈನ್ಮೆಂಟ್ ಪ್ರಶ್ನೆಯನ್ನು ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಹೇಗೆ ಕೊಡ್ತಾರೆ ಎನ್ನುವಂಥ ಒಂದು ಪ್ರಶ್ನೆಯನ್ನು ನೀವು ಆಫೀಸಲ್ಲಿ ಕೇಳಬೇಕು ಸ್ನೇಹಿತರೆ. ಆವಾಗ ಮಾತ್ರ ನಮಗೆ ಗೊತ್ತಾಗುವಂಥದ್ದು. ಇಲ್ಲದಿದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದರೂ ಕೂಡ ಅದನ್ನು ಅವರು ಹಾಕ್ತಾ ಇರ್ತಾರೆ. ಅವರ ಒಂದು ವೆಬ್ಸೈಟಿಗೆ, K S O U Karnataka ಮುಕ್ತ ವಿಶ್ವವಿದ್ಯಾನಿಲಯ ಅವರ ಒಂದು ವೆಬ್ಸೈಟಿಗೆ ಹೋದರೆ ನಮಗೆ ಅದರಲ್ಲಿ ಅಸೈನ್ಮೆಂಟ್ ಬಿಟ್ಟಿದ್ದರೆ ಅದರಲ್ಲಿ ಮೇಲೆ ಒಂದು ನ್ಯೂಸ್ ಬರ್ತದೆ ನೋಡಿ, ಹೊಸ ಒಂದು ವಿಷಯಗಳು ಬಂದರೆ ಅದರಲ್ಲಿ ಹಾಕ್ತಾರೆ ಅಸೈನ್ಮೆಂಟ್ ಕ್ವಶನ್ಸ್ ಕೊಟ್ಟಿದ್ದಾರೆ ಅಂತ. ಅದನ್ನು ನಾವು ನೋಡ್ಕೊಳ್ಬೇಕು. ನಾವು ಬಿ ಎ ಆಗಿದ್ದರೆ ಬಿ ಎಗೆ ಬಿ ಎ ವಿಷಯದಲ್ಲಿ ನೋಡ್ಕೊಳ್ಬೇಕು, ಬಿ ಕಾಮ್ ಈ ರೀತಿಯಾಗಿ ನಿಮ್ಮ ನಿಮ್ಮ ವಿಷಯವನ್ನು ನೋಡ್ಕೊಳ್ಬೇಕಾಗ್ತದೆ. ಒಂದು ಸಬ್ಜೆಕ್ಟಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಇರ್ತದೆ. ಇಲ್ಲಿ ಅಸೈನ್ಮೆಂಟಲ್ಲಿ ಒಂದು ಸಬ್ಜೆಕ್ಟಿಗೆ ಎರಡು ಪ್ರಶ್ನೆಗಳ ಉತ್ತರ ಅಂದರೆ ಅವರು ಕೊಟ್ಟಿರ್ತಾರೆ, ಆಪ್ಷನ್ಸು ಕೂಡ ಕೊಟ್ಟಿರ್ತಾರೆ. ಎರಡು ಪ್ರಶ್ನೆಯನ್ನು ಕೊಟ್ಟು ಅದರಲ್ಲಿ ಒಂದು ಬರೀರಿ, ಹಾಗೆ ಅದರಲ್ಲಿ ಒಂದನೇ ಹಂತ ಮತ್ತು ಎರಡನೇ ಹಂತ ಅಂತ ಎರಡು ವಿಷಯಗಳಿದೆ. ಈಗಾಗಲೇ ನಾನು ಅಸೈನ್ಮೆಂಟ್ನ ವಿಷಯವನ್ನು ಹಾಕಿದ್ದೇನೆ, ಆ ವಿಡಿಯೋವನ್ನು ನೀವು ನೋಡಿಕೊಳ್ಳಿ. ಇದು ನಾವು K S O U ವಿದ್ಯಾರ್ಥಿಗಳಾದಂಥ ಸಂದರ್ಭದಲ್ಲಿ ಮೊದಲಿಗೆ ಮಾಡಬೇಕಾದದ್ದು ಕೆಲಸ. ಮೊದಲಿಗೆ ನಾವು ಪುಸ್ತಕವನ್ನು ಓದುವಂಥದ್ದಲ್ಲ, ಮೊದಲಿಗೆ ನಾವು ಈ ಕೆಲಸವನ್ನು ಮಾಡಬೇಕು. ಯಾವುದು? ಅಸೈನ್ಮೆಂಟನ್ನು ಬರೀಬೇಕು. ಅವರು ಇಂತಿಷ್ಟು ಸಮಯ ಅಂತ ಕೊಟ್ಟಿರ್ತಾರೆ, ಒಂದು ತಿಂಗಳ ಅವಕಾಶ ಅಂತ ಕೊಟ್ಟಿರ್ತಾರೆ ಅಥವಾ ಒಂದೂವರೆ ತಿಂಗಳ ಅವಕಾಶ ಕೊಟ್ಟಿರ್ತಾರೆ. ಲಾಸ್ಟ್ ಡೇಟನ್ನು ಕೂಡ ಹಾಕಿರ್ತಾರೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಅಸೈನ್ಮೆಂಟಿನ ಸಮಯ ಮುಗ್ದಿದ್ರೆ ನಂತರ ಅವರು ನಿಮ್ಮ ಅಸೈನ್ಮೆಂಟನ್ನು ತಗೊಳ್ಳೋದಿಲ್ಲ. ಆವಾಗ ನೀವೇನಾಗ್ತದೆ, ಎಂಬತ್ತು ಮಾರ್ಕಲ್ಲಿ ಬರೆಯುವ ಪ್ರಶ್ನೆ ಆದರೆ ಇಪ್ಪತ್ತು ಮಾರ್ಕ್ ಆ ಅಸೈನ್ಮೆಂಟ್ ನಿಮಗೆ ಆ ಇಪ್ಪತ್ತು ಅಂಕಗಳು ನೀವು ಕಳೆದುಕೊಳ್ಬೇಕಾಗ್ತದೆ. ಸಾಧ್ಯ ಆದಷ್ಟು ಈ ಅಸೈನ್ಮೆಂಟನ್ನು ನೀವು ಹತ್ತು ಪುಟಗಳನ್ನಷ್ಟಾದರೂ ಬರೀಬೇಕಾಗ್ತದೆ. ಒಂದು ಪ್ರಶ್ನೆಗೆ ಹತ್ತು ಪುಟ ಅಂದರೆ ಐದು ಪುಟವನ್ನಾದರೂ ಬರಿಬೋದು, ಅವರೇನು ಕೇಳುವುದಿಲ್ಲ. ಆದರೆ ಅಡಿ ನಮಗೇನು ಮಾಡ್ತಾರೆ ಅಂದರೆ ಐದು ಪುಟಗಳು ಬರೆದ್ರೆ ನಮಗೆ ಅಂಕಗಳು ಕಡಿಮೆ ಸಿಗ್ತದೆ. ಈಗ ಇಪ್ಪತ್ತು ಅಂಕಗಳಲ್ಲಿ ಅಸೈನ್ಮೆಂಟ್ ಬರೀಲಿಕ್ಕಿದ್ರೆ ಅವ್ರೇನು ಮಾಡ್ತಾರೆ, ಹದಿನೈದು ಅಂಕ, ಹದಿನಾಲ್ಕು ಅಂಕ ಆ ರೀತಿಯಲ್ಲಿ ಕೊಡ್ತಾರೆ, ಕಡಿಮೆ ಪೇಜ್ ಬರೆದ್ರೆ. ಇವಾಗ ನೀವು ಹೆಚ್ಚು ಪುಟಗಳಷ್ಟು ಬರೆದ್ರೆ ಏನು ಮಾಡ್ತಾರೆ ಅಂದರೆ ಹದಿನೆಂಟು, ಹತ್ತೊಂಬತ್ತು ಆ ರೀತಿಯಾದ ಅಂಕಗಳು ಸಿಗ್ತದೆ. ಹೆಚ್ಚು ಅಂಕ ಸಿಕ್ಕಿದ ಕೂಡಲೇ ಏನಾಗ್ತದೆ ಅಂದರೆ ನಿಮಗೆ ಪಾಸ್ ಅಂಕ ಸಿಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರೂ ಕೂಡ K S O U ವಿದ್ಯಾರ್ಥಿಗಳು ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಪಾಸ್ ಆಗಬೇಕು. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ಕೂಡ ನೀವು ಈ ವಿಷಯವನ್ನೆಲ್ಲ ಯಾವತ್ತೂ ಸ್ಕಿಪ್ ಮಾಡಬಾರ್ದು ಅಥವಾ ನೆಗ್ಲೆಕ್ಟ್ ಮಾಡಬಾರ್ದು. ಅಸೈನ್ಮೆಂಟನ್ನು ಕೂಡ ಬರೀಬೇಕು ಸಮಯ ಇದ್ದಾಗಲೆಲ್ಲ. ಅಂದರೆ ನಿಮಗೆ ಬೆಳಿಗ್ಗೆ ಹೊತ್ತಿನಲ್ಲಿ ಕೆಲಸಕ್ಕೆಲ್ಲ ಹೋಗ್ತಾ ಇರುವಂಥವರು ರಾತ್ರಿ ಹೊತ್ತಿನಲ್ಲಿ ಬಂದು ಪ್ರತಿಯೊಂದು ಸಬ್ಜೆಕ್ಟ್ನ ವಿಷಯವನ್ನು ಒಂದೊಂದು ದಿವಸ, ಎರಡೆರಡು ದಿವಸದಲ್ಲಿ ಮುಗಿಸುವ ರೀತಿಯಲ್ಲಿ ಅಸೈನ್ಮೆಂಟನ್ನು ಬರಿತಾ ಹೋಗಿ. ಇನ್ನು ಏನಾಗ್ತದೆ ಅಂದರೆ, ಕೊನೆಯದಲ್ಲಿ ನನಗೇನಾಯಿತು ಅಂದರೆ, ಲಾಸ್ಟ್ ಮೂಮೆಂಟಲ್ಲಿ, ಅಂದರೆ ಇನ್ನೊಂದು ಸ್ವಲ್ಪ ದಿವಸ ಇದೆ, ಒಂದು ವಾರ ಕಾಲ ಇರುವಾಗ ಅದರ ಡೇಟ್ ಮುಗೀತದೆ ಅಂತ ಅನ್ನಿಸುವಾಗ ನನಗೆ ವಿಷಯ ಗೊತ್ತಾಯಿತು. ಅದಾದ ನಂತರ ತುಂಬ ಫಾಸ್ಟಲ್ಲಿ ಅಸೈನ್ಮೆಂಟನ್ನು ಬರೆದಿದ್ದೆ. ಆದರೆ ಹೆಚ್ಚು ಪುಟಗಳನ್ನು ಬರೀಲಿಕ್ಕೆ ಅವಕಾಶ ಇರಲಿಲ್ಲ, ಅಂದರೆ ಸಮಯ ಕೂಡ ಇರಲಿಲ್ಲ ಅಲ್ವಾ. ಆರು ಸಬ್ಜೆಕ್ಟ್ ಬರೀಬೇಕು, ಹಾಗೆ ಅದರ ಜೊತೆಗೆ ಒಂದೊಂದು ಸಬ್ಜೆಕ್ಟಲ್ಲಿ ಎರಡೆರಡು ಪ್ರಶ್ನೆಗೆ ಉತ್ತರ ಬರೀಬೇಕು ಅಂತಾದರೆ ಹನ್ನೆರಡು ಪ್ರಶ್ನೆಗಳಾಗ್ತದೆ ಒಟ್ಟು. ಆವಾಗ ಏನಾಗ್ತದೆ ಅಂದರೆ ಸಮಯ ಇರಲಿಲ್ಲ ನನಗೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಕಡಿಮೆ ಪುಟಗಳನ್ನು ಬರೆದರೆ, ಅಂದರೆ ಸಾಧಾರಣ ಐದು ನಾಲ್ಕು ಈ ರೀತಿ, ಮೂರು ಎರಡು, ಕೆಲವೆಲ್ಲ ಐದು ನಾಲ್ಕು ಆ ರೀತಿ ಬರೆದಾಗ ಆ ಸಮಯದಲ್ಲಿ ಏನಾಯಿತು ಅಂದರೆ ಅವರು ಇಪ್ಪತ್ತು ಅಂಕದಲ್ಲಿ ಹದಿನಾಲ್ಕು ಹದಿನೈದು ಆ ರೀತಿಯ ಅಂಕಗಳು ಸಿಕ್ಕಿತು. ಅದಾದ ನಂತರ ನನ್ ನಂತರದ ವರ್ಷದಲ್ಲಿ ನಾನು ಅದಕ್ಕೆ ಎಚ್ಚೆತ್ತು ಅದೇ ವರ್ಷ ಅಡ್ಮಿಷನ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಯಾವಾಗ ಅಸೈನ್ಮೆಂಟ್ ಇರ್ತದೆ ಅಂತೆಲ್ಲ ಸರಿಯಾಗಿ ಕೇಳಿಕೊಂಡು ಸರಿಯಾದ ಸಮಯದಲ್ಲಿ ಆ ಪ್ರಶ್ನೆಗಳು ಸಿಕ್ಕಿದಾಗ ನಾನೇನು ಮಾಡಿದೆ, ಹೆಚ್ಚು ಪುಟಗಳನ್ನು ಬರೆದೆ. ಅಂದರೆ ಎಂಟು ಒಂಬತ್ತು ಹತ್ತು ಪುಟಗಳಷ್ಟು ಒಂದೊಂದು ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋದೆ. ಆವಾಗ ನನಗೆ ಹೆಚ್ಚಿನ ಅಂಕಗಳನ್ನು ಕೂಡ ಆ ಸಲ ಸಿಕ್ಕಿತು. ನನಗೆ ಹದಿನೆಂಟು ಅಂಕಗಳು, ಹತ್ತೊಂಬತ್ತು ಅಂಕಗಳು ಆ ರೀತಿಯಾಗಿ ಸಿಕ್ಕಿತು. ನನಗೆ ಆದ ಅನುಭವದಿಂದ ನಾನು ನಿಮಗೆ ಆ ವಿಷಯವನ್ನು ತಿಳಿಸ್ತಾ ಇರುವಂಥದ್ದು. ಇನ್ನು ಯಾರೆಲ್ಲ ಪ್ರಥಮ ಬಿ ಎಗೆ ಸೇರಿಕೊಂಡಿದ್ದೀರೋ ಇನ್ನಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಹಾಗೆ ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ನೀವು ಪಾಯಿಂಟ್ಸ್ ಮಾಡಬೇಕು ಎಲ್ಲವನ್ನು ನಾನು ನಿಮಗೆ ಹೇಳ್ತೇನೆ. ಸದಾ ನಿಮ್ಮ ಜೊತೆಗೆ ನಾನಿರ್ತೇನೆ ಅಂತ ಹೇಳಿಕೊಂಡು ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.